Koffee with Karan talk show ಎಫೆಕ್ಟ್ನಿಂದಾಗಿ ದೊಡ್ಡ ಒಪ್ಪಂದವೊಂದು ಹಾರ್ದಿಕ್ ಕೈತಪ್ಪಿದೆ. ಈ ಮೂಲಕ ಟೀಂ India ಆಲ್ರೌಂಡರ್ ಕೋಟಿ ಕೋಟಿ ನಷ್ಟ ಅನುಭವಿಸಿದ್ದಾರೆ. ಇತ್ತೀಚೆಗಷ್ಟೇ ಖಾಸಗಿ ವಾಹಿನಿ ಒಂದರ ಶೋನಲ್ಲಿ ಭಾಗವಹಿಸಿದ್ದ ಪಾಂಡ್ಯ ಹತ್ತು ಹಲವು ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿದ್ರು. ಹೀಗಾಗಿ ಅಭಿಮಾನಿಗಳ ಟೀಕೆಗೆ ಗುರಿಯಾದ್ರು. ಅಷ್ಟೇ ಅಲ್ಲದೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ K L Rahul ಸೇರಿದಂತೆ ಹಾರ್ದಿಕ್ ಪಾಂಡ್ಯರ ಬಳಿ ಸ್ಪಷ್ಟನೆ ಕೇಳಿದ್ದ ಬಿಸಿಸಿಐ ನೋಟಿಸ್ ಜಾರಿ ಮಾಡಿತ್ತು. ಸದ್ಯ ಇದೇ ವಿವಾದದಿಂದಾಗಿ ಬಹುದೊಡ್ಡ ಒಪ್ಪಂದ ಪಾಂಡ್ಯ ಕೈತಪ್ಪಿದೆ ಎಂದು ವರದಿಯಾಗಿದೆ. ಬಾಲಿವುಡ್ ಲೈವ್ ಡಾಟ್ ಕಾಮ್ ಎಂಬ ವೆಬ್ಸೈಟ್ ಒಂದು ಫಿಟ್ನೆಸ್ ಬ್ರ್ಯಾಂಡ್ ವಿಷಯಕ್ಕೆ ಸಂಬಂಧಿಸಿದಂತೆ ಪಾಂಡ್ಯ ಜೊತೆ ಸಹಭಾಗಿತ್ವಕ್ಕೆ ಮುಂದಾಗಿತ್ತು. ಆದರೆ ಇತ್ತೀಚಿನ ವಿವಾದಗಳಿಂದಾಗಿ ಪಾಂಡ್ಯ ಸಹಭಾಗಿತ್ವದಿಂದ ಸಂಸ್ಥೆ ಹಿಂದೆ ಸರಿಯುವ ನಿರ್ಧಾರವನ್ನ ಪ್ರಕಟ ಮಾಡಿದೆ. ಹೀಗಾಗಿ ಕೋಟಿ ಕೋಟಿ ಗಳಿಸುವ ಅವಕಾಶವನ್ನ ಟೀಂ India ಆಲ್ರೌಂಡರ್ ಕಳೆದುಕೊಂಡಿದ್ದಾರೆ. ಇನ್ನು team India allrounder Hardik Pandya ಹಾಗೂ ಓಪನರ್ ಬ್ಯಾಟ್ಸ್ಮನ್ ಕೆಎಲ್ ರಾಹುಲ್ಗೆ ಕಾಫಿ ವಿತ್ ಕರಣ್ ಕಂಟಕ ಸದ್ಯಕ್ಕೆ ಕಳೆಯುವಂತೆ ಕಾಣ್ತಿಲ್ಲ. ವಿವಾದಾತ್ಮಕ ಹೇಳಿಕೆಗಳನ್ನ ನೀಡುವ ಮೂಲಕ ಟೀಕೆಗೆ ಗುರಿಯಾಗಿರುವ ಆಟಗಾರರ ವಿರುದ್ಧ ಬಿಸಿಸಿಐ ನೋಟಿಸ್ ಜಾರಿ ಮಾಡಿತ್ತು. ಈ ನಡುವೆ hardik pandya ಕ್ಷಮೆಯನ್ನ ಕೂಡ ಕೇಳಿದ್ರು. ಜೊತೆಗೆ ಕರಣ್ ಜೋಹರ್ ಅವರ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಲು ರಾಹುಲ್ ಮತ್ತು ಪಾಂಡ್ಯರಿಗೆ ಅನುಮತಿ ನೀಡಿದ್ದು ಯಾರು ಎನ್ನುವ ಪ್ರಶ್ನೆ ಎದ್ದಿದೆ. ಆಟಗಾರರು ಸೇರಿದಂತೆ ಕ್ರಿಕೆಟ್ಗೆ ಸಂಬಂಧಪಟ್ಟ ಎಲ್ಲಾ ರೀತಿಯ ಮಾಧ್ಯಮ ವಿಷಯಗಳ ಮೇಲೆ ಬಿಸಿಸಿಐ ನಿಯಂತ್ರಣವನ್ನ ಹೊಂದಿದೆ. ಆದ್ರೆ ಸಿಒಎ ಮುಖ್ಯಸ್ಥರಾದ ವಿನೋದ್ ರಾಯ್ ಪ್ರಮುಖ ಪ್ರಕಟಣೆಗಳನ್ನ ಸುದ್ದಿಸಂಸ್ಥೆಗಳ ಮೂಲಕ ಪ್ರಕಟಿಸಲು ಆದ್ಯತೆಯನ್ನ ನೀಡ್ತಿದ್ದಾರೆ. ಈ ನಡುವೆ ಟೀಂ India ಆಟಗಾರರಾಗಿರುವ K L Rahul ಮತ್ತು Hardik Pandya Koffee with Karan talk ಶೋನಲ್ಲಿ ಭಾಗವಹಿಸಲು ಯಾರ ಬಳಿ ಅನುಮತಿ ಪಡೆದಿದ್ದಾರೆ ಎನ್ನುವ ಬಗ್ಗೆ ಚರ್ಚೆ ಆರಂಭವಾಗಿದೆ.